ಒಂದು ಹಳ್ಳಿಯಲ್ಲಿ ಒಬ್ಬ ಶ್ರಮಶೀಲ ರೈತನು ವಾಸಿಸುತ್ತಿದ್ದನು. ಅವನ ಬಳಿ ಅನೇಕ ಕೋಳಿಗಳು ಇದ್ದವು. ಅವು ಪ್ರತಿದಿನವೂ ಬಹಳಷ್ಟು ಮೊಟ್ಟೆಗಳನ್ನು ಕೊಡುತ್ತಿದ್ದವು. ಅವುಗಳ ಜೊತೆಗೆ ರೈತನು ಕೆಲವು ಪಾರಿವಾಳಗಳನ್ನು ಸಾಕಿಕೊಂಡಿದ್ದನು. ಎಲ್ಲ ಪಾರಿವಾಳಗಳು ಮೊಟ್ಟೆ ಕೊಡುತ್ತಿದ್ದವು. ಆದರೆ ಒಂದು ಪಾರಿವಾಳ ಮಾತ್ರ ಎಂದಿಗೂ ಮೊಟ್ಟೆ ಕೊಡುತ್ತಿರಲಿಲ್ಲ. ರೈತನಿಗೆ ಆ ಪಾರಿವಾಳ ಸೋಮಾರಿ ಮತ್ತು ನಿಷ್ಕ್ರಿಯ ಎಂದು ತೋಚಿತು. ಕೋಪದಲ್ಲಿ ಅವನು ಆ ಪಾರಿವಾಳವನ್ನು ಮನೆಯಿಂದ ಹೊರಹಾಕಿಬಿಟ್ಟನು. ಬಡ ಪಾರಿವಾಳ ಬಹಳ ದುಃಖಗೊಂಡಿತು. ಅದು ಹಾರುತ್ತಾ ಹತ್ತಿರದ ಕೋಳಿಗಳ ಮನೆಯ ಬಳಿ ಹೋಗಿ ತನ್ನ ಎಲ್ಲಾ ದುಃಖವನ್ನು ಅಳುತ್ತಾ ಕೋಳಿಗೆ ಹೇಳಿತು. ಕೋಳಿಗೆ ಅದನ್ನು ನೋಡಿ ತುಂಬಾ ದಯೆಯಾಯಿತು. ಅದು ಹೇಳಿತು, ಪಾರಿವಾಳ ಸಹೋದರ, ಚಿಂತೆ ಮಾಡಬೇಡ. ಇನ್ನು ನೀನು ನನ್ನ ಜೊತೆಯಲ್ಲೇ ಇರು. ನಿನ್ನನ್ನು ನಾನು ನನ್ನ ಕುಟುಂಬದವರಂತೆ ನೋಡಿಕೊಳ್ಳುತ್ತೇನೆ. ಹೀಗೆ ನಿಧಾನವಾಗಿ ಪಾರಿವಾಳ ಮತ್ತು ಕೋಳಿಯ ನಡುವೆ ಆಳವಾದ ಸ್ನೇಹ ಬೆಳೆದಿತು. ಅವರು ಒಟ್ಟಿಗೆ ಊಟ ಮಾಡುತ್ತಿದ್ದರು, ಸಂತೋಷವನ್ನು ಹಂಚಿಕೊಳ್ಳುತ್ತಿದ್ದರು. ಪಾರಿವಾಳಕ್ಕೂ ಅರ್ಥವಾಯಿತು, ನಿಜವಾದ ಮನೆ ಎಂದರೆ ಪ್ರೀತಿ, ಕಾಳಜಿ ಮತ್ತು ಒಪ್ಪಿಗೆಯಿರುವ ಸ್ಥಳ.